ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇವತ್ತು ಮುಂಜಾನೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಶನಿವಾರ ಅದ ಇವತ್ತು. ನಾ ಯಾವಾಗ ಭೀ ಹೇಳ್ತಾ ಇರ್ತೆ ಅಲ್ಲ, ಶನಿವಾರ ಬಂದ್ರೆ ಥೋಡೆ ಖುಷಿ ಆಯ್ತದು. ಚಹಾ ಮಾಡ್ಕೊಲತ್ತೀನಿ. ಆ್ಯಸ್ ಯೂಶ್ವಲ್ ಥೋಡೆ ಇವತ್ತು ಏಳಕ್ಕೆ ಲೇಟ್ ಆಯಿತು, ಯಾಕಂದ್ರೆ ಕ್ಲೈಮೇಟ್ ಥೋಡೆ ತಣ್ಣಗೆ ತಣ್ಣಗದ, ಏಳ್ಬಾರ್ದು ಅನ್ಸ್ಲತ್ತಿತ್ತು. ಸೊ ಹಾಗಾಗಿ ಎದ್ದಿದ್ದಿದ್ದಿಲ್ಲ. ಈಗ ಎದ್ದು ಬಟ್ಟೆ ಎಲ್ಲ ಒಗ್ದು ಹಾಕಿ ಫುಲ್ಲು ಫ್ರೆಶ್ ಅಪ್ ಆಗಿ ಚಹಾ ಮಾಡ್ಕೊಲತ್ತೀನಿ. ನಡೀತದ ಮಧ್ಯಾಹ್ನ ಊಟ ಮಾಡ್ರೆ. ನಂಗೇನು ಅಷ್ಟೇನು ಮುಂಜಾನೆ ಹಸು ಆಯ್ತವ, ತಿನ್ನಬೇಕು, ಊಟ ಮಾಡ್ತೆ ನಾನು. ಕಡೆಗಿನ ನಡೀತದ. ಈಗ ಚಾ ರಸ್ಕ್ ತಿಂದು ಹೋಗ್ತೆ, ಮಧ್ಯಾಹ್ನ ಬಂದು ವೈನಿ ಮನ್ಯಾಗ ಊಟ ಮಾಡ್ತೆ. ಸಂಜೆಗೆ ಬಂದು ಅಡ್ಗೆ ಮಾಡ್ಕೋತೆ, ಯಾಕಂದ್ರೆ ಈಗ ಯಾರು ಭೀ ಇಲ್ಲ ಭೀ, ಪಪ್ಪ ಹೋಗ್ಯಾರ ಕೆಲ್ಸಕ್ಕೆ, ನಮ್ಮ ಮನೆಯವ್ರು ಊರಿಗೆ ಹೋಗ್ಯಾರ. ಸೊ ಹಂಗಾಗಿ ನಡೀತದು. ಚಿನ್ನಿ ಸ್ಕೂಲಿಗೆ ಹೋಗ್ಯಾಳ, ಆಕಿ ಇಡ್ಲಿ ಕೊಟ್ಟು ಕಳ್ಸೀನಿ, ಇಡ್ಲಿ ತಗೊಂಡು ಹೋಗ್ಯಾಳ. ಇವತ್ತು ಯಾಕೆ ಇಷ್ಟು ಖುಷಿ ಖುಷಿ ಇದ್ದೆ ಅಂತಂದರೆ, ಖುಷಿ ಖುಷಿ ವಿಡಿಯೋ ಮಾಡ್ಲಿತ್ತೀನಿ ಯಾಕ ಅಂತಂದು ಹೇಳ್ತೆ ಬರ್ರಿ. ಇವತ್ತು ನಾನು ಪೇಮೆಂಟ್ ರಿವೀಲ್ ಮಾಡ್ಲತ್ತಿದ್ದೆ. ನನ್ನ ಪೇಮೆಂಟ್ ಎಷ್ಟದ ಅಂತಂದು ರಿವೀಲ್ ಮಾಡ್ಲತ್ತಿದ್ದೆ. ಆಮೇಲೆ ನಾ ಹೆಂಗೆ ಮ್ಯಾನೇಜ್ ಮಾಡ್ತೆ ಅದು ಭೀ ಹೇಳ್ತೆ ಬರ್ರಿ. ಚಲೋ ಆಯ್ತು. ಇದು ನನ್ನ ಸ್ಟ್ಯಾಂಡ್ ಯಾವಾಗ ಭೀ ಇಲ್ಲೇ ಕಿಚನ್ ರೂಮ್ದಾಗೆ ಇರ್ತದು, <laughs> ಯಾಕಂದ್ರೆ ಇಲ್ಲೇ ಕೆಲಸ ಮಾಡ್ತಾ ಇರ್ತೆ ಅಲ್ಲ, ಸೊ ಹಿಂಗೆ ವಿಡಿಯೋ ಮಾಡ್ಲಕ್ಕ ಆಯ್ತದು ಅಂತ ಇಲ್ಲೇ ಇಟ್ಟಿರ್ತೆ. ಇದೆರಡು ಪಾತ್ರೆ ತೊಳ್ದಾಕ್ತೆ, ಮತ್ತೆ ಹೆಚ್ಚಿಗೆ ಆಯ್ತವ. ಬರೋದು ಏನು ಭೀ ಇರ್ಬಾರ್ದು ನನಗೆ ಬರೋದು ಕೆಲಸ ಅಂತಂದು, ಹಿಂಗೆ ಏನು ಭೀ ಇರಬಾರ್ದು, ಹಂಗೆ ನೀಟ್ ಇರ್ಬೇಕು ಬರಸ್ತಕ ಮನಿ ಅಂತ ಅನಿಸ್ತದು. ಯಾಕಂದ್ರೆ ಅದೇ ಮೆಸ್ಸಿ ಮೆಸ್ಸಿ ಇತ್ತಂದ್ರೆ ಮತ್ತೆ ಮೂಡ್ ಆಫ್ ಆಯ್ತದು, ಒಂಥರ ಫೀಲ್ ಆಯ್ತದು. ಸೊ ಅದಕ್ಕೆ ಅವಾಗವಾಗಲೇ ಎಲ್ಲ ಮಾಡತ್ತೆ ನಾನು. ಬಂದ ತಕ್ಷಣ ಮೈಂಡ್ ಫ್ರೆಶ್ ಇರಬೇಕು.
ನೋಡ್ರಿ, ಈಗ ಟೆನ್ಷನ್ ಫ್ರೀ ಇರಬಹುದು ಹಿಂಗೆ ಅನ್ನಿಸ್ತದು. ಯಾಕಂದ್ರೆ ಮತ್ತು ನಾ ಆಫೀಸ್ದಾಗ ಕೆಲಸ ಮಾಡ್ಲತ್ತಂದ್ರೆ ಭೀ ಮತ್ತೇನು ಅನ್ನಿಸ್ತದ ಅಂತಂದ್ರೆ, ಅಯ್ಯೋ ಮನ್ಯಾಗ ಕೆಲಸ ಅದ, ಅದು ಒಂದೇ ಪಾತ್ರೆ ತೀರಲ್ಲಕ್ಕ, ಅಯ್ಯೋ ಮನ್ಯಾಗ ಕೆಲಸ ಅದ, ಅಯ್ಯೋ ಮನ್ಯಾಗ ಕೆಲಸ ಅದ, ಅಯ್ಯೋ ಮನ್ಯಾಗ ಕೆಲಸ ಅದ ಅನ್ನಿಸ್ತಾ ಇತ್ತು ನನಗೂ. ಅದಕ್ಕೆ ಈಗ ಮೈಂಡ್ ಫ್ರೀ, ಟೆನ್ಷನ್ ಫ್ರೀಯಾಗಿ ಕೆಲಸ ಮಾಡ್ಬೋದು. ಆಫೀಸ್ದಾಗ ಆಗಲಿ ಮತ್ತು ಮನೆಗಿನ ಭೀ ಟೆನ್ಷನ್ ಇರಲ್ದು, ಹಂಗೆ ಅನ್ನಿಸ್ತದು. ನೋಡ್ರಿ, ನನ್ನ ಕೆಲಸನೇ ಮುಗೀತು. ಆರಾಮಾಗಿ ಈಗ ಟೀ ಕುಡಿಬೋದು ನಾನು. ಟೀ ರಸ್ಕ್ ತಗೊಂಡಿನಿ, ಒಳಗೆ ಹೋಗ್ತೆ. ಗಾದಿ ಮೇಲೆ ನಮ್ಮ ಪಪ್ಪ ಎಲ್ಲ ತಿಲ್ಲಕ್ಕೆ ಕೊಡಲ್ಲೂರು, ಬೈತಾರವರು. ಟ್ರಸ್ಟ್ ಮೀ, ನನ್ನ ಸ್ಯಾಲ್ರಿ ಎಷ್ಟು ಬಂದು ನಾ ಹಾಗೆ ತೆಗಿಲತ್ತೀನಿ. ಯಾಕಂದ್ರೆ ಈ ಸಾರಿ ಲೇಟ್ ಮಾಡಿಕೊಟ್ಟಾರ ನಮ್ಮ ಬಾಸ್ ಸ್ಯಾಲ್ರಿ. ಸೊ ನಾ ಹೆಂಗೆ ಬಂದುದು ಹಾಗೆ ನಿಮಗೆ ತೋರ್ಸ್ಲತ್ತೀನಿ. ನಾ ನೋಡಿಲ್ಲ ಭೀ ಇನ್ನು, ಅದು ಇನ್ನ ತಕ ನಾ ತೆಗೆದು ಭೀ ನೋಡಿಲ್ಲ, ಹಾಗೆ ಇಟ್ಟಿನ ಅದಕ್ಕೆ. ಸೊ ಈಗ ಥೋಡೆ ರಸ್ಕ್ ಅದನ್ನು ತಿಂದು ಸಿಗ್ತೇನೆ ನಿಮ್ಮ ಸಂಗಟ. ಬಾಯ್. ಯಾಕಂದ್ರೆ ನಂಗೆ ಭೀ ಟೈಮ್ ಆಯ್ತದಲ್ಲ, ಅದಕ್ಕೆ ಬಾಯ್. ಹಾಯ್, ನಮ್ಮದು ಥೋಡೆ ಮೆಸ್ಸಿ ಮೆಸ್ಸಿ ಅದ, ಏನು ಭೀ ಅನ್ಕೋಬೇಡ್ರಿ, ಓಕೆನಾ? ಹಿಂಗೆ ಹಿಂಗೆ ಅದ. ಯಾಕಂದ್ರೆ ಟೈಮ್ ಸಿಗಲ್ಲ ನನಗೆ ಈ ನಡು. ನಾ ಮಾಡ್ಲಕ್ಕಿಲ್ದ್ರು ಮನ್ಯಾಗಿದ್ದಾಗ ನಾ ಫುಲ್ ಹಾಗೆಲ್ಲ ಹಂಗೆ ಇಡ್ತಿದ್ದೆ, ಅಲ್ಲಿ ಮ್ಯಾಲೆ ಏನದಲ್ಲ ಹಂಗೆ ಇಡ್ತಿದ್ದೆ. ಈಗ ಥೋಡೆ ಥೋಡೆ ಎಲ್ಲ ಥೋಡೆ ಹಿಂಗದ. ಯಾರು ಭೀ ಏನು ಭೀ ಅನ್ಕೋಬೇಡ್ರಿ, ಓಕೆನಾ? ಇನ್ನು ಏನಪ್ಪ ಅಂತಂದ್ರೆ ನಾನು ನನ್ನ ಪೇಮೆಂಟ್ ರಿವೀಲ್ ಮಾಡ್ಲತ್ತಿದ್ದೆ ನೋಡ್ರಿ. ಟಂಟಡಾನ್ ಟಂಟಡಾನ್. ನಾ ಏನು ಕೆಲಸ ಮಾಡ್ತೆ ಅಂತ ಭೀ ಗೊತ್ತಿಲ್ಲಲ್ಲ. ನಾವೊಂದು ಚಿಕ್ಕ ಸೈಬರ್ ಝೋನ್ದಾಗ ಕೆಲಸ ಮಾಡ್ತೆ. ಒಂದು ಆಫೀಸ್ ಥರ ಮಾಡ್ಕೊಂಡಾರ. ಅಂದ್ರೆ ನಮ್ಮ ಬಾಸ್ ಒಂದೆರಡು ಆಫೀಸ್ ಮಾಡ್ಕೊಂಡಾರ. ಅದ್ರೊಳಗೆ ರೇಷನ್ ಕಾರ್ಡ್ ಎಲ್ಲ ಮಾಡ್ತಾರಲ್ಲ, ಹಂಗೆ ಒಂದು ಚಿಕ್ಕ ಆಫೀಸ್ ಅದ ನಮ್ಮದು. ಅಲ್ಲಿ ಕೆಲಸ ಮಾಡ್ತೆ ನಾನು. ಅನ್ಫಾರ್ಚುನೇಟ್ಲಿ ನಾ ಪೈಲೆ ಎಲ್ಲ ಮನೆಗೆ ಇರ್ತಿದ್ದ. ಬಟ್ ಈಗ ಏನಪ್ಪ ಅಂತಂದ್ರೆ ಕೆಲಸ ಮಾಡಲೇಬೇಕಾಗಿ ಅಂತ ಪರಿಸ್ಥಿತಿ ಬಂದಾಗ ನಾ ಕೆಲ್ಸಕ್ಕೆ ಹೋಗ್ಲಕ್ಕ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೆಯವ್ರಿಗೆ ಥೋಡೆ ಹುಷಾರಿರಲಿಲ್ಲ, ಹಾಗಾಗಿ ನಾ ಕೆಲ್ಸಕ್ಕೆ ನಡ್ದೀನಿ. ಫಸ್ಟ್ ಭೀ ನಾ ಕೆಲ್ಸಕ್ಕೆ ಹೋಗ್ತಿದ್ದ, ಬಟ್ ನಾ ನನ್ನ ಖರ್ಚುಗಳಿಗೆ, ನಾ ಬಟ್ಟೆ ತಗೊಳಕ ಮತ್ತು ನಾ ನಂದು ಖರ್ಚಕ್ಕೆ ಅಂತ ನಾ ಕೆಲ್ಸಕ್ಕೆ ಹೋಗ್ತಿದ್ದ. ಬಟ್ ಈಗ ಏನಪ್ಪ ಅಂತಂದ್ರೆ ಮನೆ ನಡೆಸ್ಬೇಕಲ್ಲ ಅಂತಂದು ಕೆಲ್ಸಕ್ಕೆ ಹೋಗ್ತೀನಿ. ಜೀವನ ಎಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಯ್ತದು, ಆಮೇಲೆ ಹೆಂಗೆ ಜೀವನ ಪಾಠ ಕಲಿಸ್ತದೋ ಅಂತಂದು ಯಾವಾಗ ಭೀ ಹೇಳೋಕ್ಕಾಗಲ್ಲ. ನಿಮ್ದು ನನ್ನಿಂದ ಏನು ರಿಕ್ವೆಸ್ಟ್ ಅಂತಂದ್ರೆ ಎಲ್ಲರೂ ಮನಿ ಸೇವ್ ಮಾಡಿರಿ ಎಲ್ಲೂ. ಯಾಕಂದ್ರೆ ಜೀವನ ಹೆಂಗೆ ಯಾವಾಗ ಟರ್ನ್ ಓವರ್ ಆಯ್ತದ, ಟರ್ನ್ ಆಯ್ತದು, ಹೆಂಗೆ ಜೀವನ ಎಕಡೆ ತೊಗೊಂಡು ಹೋಯ್ತದು ಅಂತಂದು ಹೇಳೋಕ್ಕಾಗಲ್ಲ. ನನಗೆ ಪೈಲ ರೊಕ್ಕ ಅಂದ್ರೆ ಏನು ಭೀ ಲೆಕ್ಕನೇ ಇಲ್ಲ, ಹಂಗಿರ್ತಿದ್ದೆ ನಾನು. ಯಾಕಂದ್ರೆ ನನಗೆ ನಮ್ಮ ತಂದೆ ತಾಯಿ ಮನ್ಯಾಗ ನನಗೆ ಹಂಗೆ ಇಲ್ಲನೇ. ನನಗೆ ಹಿಂಗೆ ರೊಕ್ಕ ಕೇಳ್ತಿಲ್ಕೆ ಹಿಂಗೆ ಬರ್ತಿತ್ತು ನನಗೂ. ಸೊ ನನಗೆ ರೊಕ್ಕದ ವ್ಯಾಲ್ಯೂ ಏನಂತಂದು ಗೊತ್ತಿದ್ದಿದ್ದಿದ್ದಿಲ್ಲ ನನಗೆ. ನನಗೆ ಹೆಂಗಿತ್ತು ಅಂತಂದ್ರೆ ನಮ್ಮ ಮಮ್ಮಿ ಪಪ್ಪ ನಾ ಒಂದು ಕೇಳಿದ್ರೆ ಎರಡು ಬರ್ತಿತ್ತು ನನಗೆ, ಹಂಗಿತ್ತು. ಬಟ್ ಈಗ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಮದ್ವೆ ಆಗಿದ ಮೇಲೆ ನಾ ಕೇಳಸ್ತಕ ಇವ್ರು ಯಾಕೆ ನನಗೆ ಕೇಳಸ್ತಕ ಏನು ಭೀ ಕೊಡ್ಸಲ್ಲ, ನಂಗೆ ಹೆಂಗೆ ನಾ ಅಳಸ್ತಕ ಏನು ಭೀ ಸಿಗ್ತಿದ್ದಿದ್ದಿಲ್ಲ ನನಗೆ. ಅಂದ್ರೆ ಅವರಿಗೆ ಇದು ಫ್ಯಾಮ್ಲಿನೇ ಹಂಗಿತ್ತು. ಹಾಗಿಲ್ಲ, ಅದು ಟ್ರೆಡಿಷ್ನಲ್ ಒಂಥರ ಹಿಂಗೆ ಇದ್ರ ಮ್ಯಾಗೆ ಹಿಂಗೆ ಅವ್ರಿಗೆ ಏನು ಭೀ ನಮ್ಮ ಮನೆಯವ್ರು ಹೆಂಗೆ ಅಂತಂದ್ರೆ ಅವ್ರಿಗೆ ಹಿಂಗೆ ಏನು ಭೀ ಇಂಟ್ರೆಸ್ಟ್ ಇಲ್ಲ ಹಿಂಗೆ ಬಟ್ಟೆ ತೊಗೋಬೇಕು, ಅವ್ರಿಗೆ ಭೀ ತೊಗೊಂಬಲ್ಲ ಅವರು, ಹಿಂಗೆ ಬೇರೆಯವ್ರಿಗೆ ಭೀ ಹಿಂಗೆ ತೊಗೋಬೇಕು, ಹಿಂಗೆ ಇವ್ರು ಚಲೋ ಇರಬೇಕು, ಹಂಗೆ ಏನು ಭೀ ಇಲ್ಲ ಅವರು. ಸೊ ಅವ್ರಿಗೆ ಹುಷಾರಿದ್ದಿದ್ದಿಲ್ಲ, ಈಗ ಭೀ ಇಲ್ಲ. ಸೊ ಅವರು ಮನೆಯಾಗೆ ಇರ್ತಾರೆ. ಅಂದ್ರೆ ಈಗ ಒಂದು 4 ವರ್ಷ ಮನೆಯಾಗೆ ಇದ್ದರು. ಈಗ ಹೆಂಗೆ ಅಂತಂದ್ರೆ ಥೋಡೆ ಅಲ್ಲಿ ಇಲ್ಲಿ ಹೋಗಿ ಅವಾಗವಾಗ ಒಂದು 500 ರೂಪಾಯಿ 100 ರೂಪಾಯಿ ಹಿಂಗೆ ಕೆಲಸ ಮಾಡಿ ಬರ್ತಾರೆ. ಒಂದು 2-3 ದಿವ್ಸಕ್ಕೊಂದು ಸಾರಿ ಹಂಗೆ ಕೆಲಸ ಮಾಡ್ತಾರೆ. ಒಂಥರ ಲೇಬರರ್ಸ್ ಥರ ಕೆಲಸ ಮಾಡ್ತಾರೆ. ಅವ್ರು ಭೀ ಪಾಪ ಹೆಂಗಿದ್ದವ್ರು ಹೆಂಗಾದರು. ನನಗೆ ಭೀ ಒಂಥರ ಆಯ್ತದ ಒಂದೊಂದು ಸಲ ನೋಡ್ಲಕ್ಕ. ಬಟ್ ಟೈಮ್ ಹೀಗೆ ಒಂದೇ ಥರ ಇರಲ್ಲ, ಪಾಠ ಭೀ ಕಲಿಸ್ಕೊಡ್ತದೆ ಟೈಮು ಎಲ್ಲ ಇದಾಯ್ತದಲ್ಲ ಹಂಗೆ. ಸೊ ಬರ್ರಿ, ನನಗೀಗ ಅಳು ಹೊಂಟದ. ನಾನೇ ಹೇಳತ್ತು ನನಗೆ ಅಳು ಹೊಂಟದು. ಬಿಡ್ರಿ, ಅವೆಲ್ಲ ಇದಿರಲ್ದೆ. ಬರ್ರಿ, ನನ್ನ ಪೇಮೆಂಟ್ ರಿವೀಲ್ ಮಾಡ್ಲಿತ್ತೀನಿ ನಾನು. ನನಗೆ ಇಷ್ಟು ರೊಕ್ಕ ಅಂದ್ರೆ ಏನು ಭೀ ಲೆಕ್ಕಕ್ಕೆ ಇದ್ದಿದ್ದಿದ್ದಿಲ್ಲ ಫಸ್ಟ್. ಇಷ್ಟು ನಾ ಒಂದು ದಿನದಾಗ ಇದು ಮಾಡ್ತಿದ್ದ. ಬಟ್ ಈಗ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿಗೆ ಭೀ ನಾ ಇದು ಮಾಡ್ತೆ. ಈಗ ನೋಡಿರಿ, ನಂದು ಇಷ್ಟದ ಸ್ಯಾಲ್ರಿ ನಂತೆ. 1 2 3 4 5 6 7 8 9 10 11 12 13 14 15 16 17 18 19 20 21 22. 22 ಅಂದರೆ ಎಷ್ಟು? 11,000 ರೂಪಾಯಿ. ನಾನು ಜಸ್ಟ್ 11,000 ರೂಪಾಯಿಗೆ ದುಡಿಯಲಕ್ಕೆ ಹೋಗ್ತೆ. ಯಾಕಂದ್ರೆ ನಾ ಭೀ ಅಷ್ಟೇನು ನನಗೆ ಅವಾಗ ಓದು ತಲೆಗೆ ಹತ್ತಿಲ್ಲ, ನಾ ಭೀ ಏನು ಅಷ್ಟೇನು ಓದಿಲ್ಲ. ಜಸ್ಟ್ ಫಸ್ಟ್ ಇಯರ್ ಮಾತ್ರ ಮುಗ್ಸೀನಿ, ಬೇಗ ಮದುವೆ ಆಯಿತು. ಸೊ ಹಾಗಾಗಿ ನಾ ಭೀ ಏನು ಅಷ್ಟೇನು ನನಗೆ ಇದು ಎಲ್ಲ ಇತ್ತು, ನಾ ಯಾಕೆ ಓದಬೇಕು ಅನ್ನೋ ಘಮಂಡು ನನಗೆ ಅವಾಗ ಅಷ್ಟೊಂದು ಇದು ಇತ್ತು. ಸೊ ಈಗ ಇಷ್ಟೇ ರೊಕ್ಕ ಕಡಿ ನಾ ತಿಂಗಳು ಪೂರ್ತಿ ಒಂದು ದಿನದಾಗ ಖರ್ಚು ಮಾಡೋಕ್ಕೆ ಇಷ್ಟೇ ರೊಕ್ಕ ಕಡಿ ನಾನು ತಿಂಗಳು ಪೂರ್ತಿ ಕೆಲಸ ಮಾಡ್ತೆ. ನನ್ನ ಬಾಡಿಗೆನೇ 9,000 ರೂಪಾಯಿ ಮನೆ ಬಾಡಿಗೆ ಅದ. ಇನ್ನು 2,000 ರೂಪಾಯಿ ಚಿನ್ನ ಆಟೋದು 1,000 ರೂಪಾಯಿ ಅದ. ಇನ್ನು 1,000 ರೂಪಾಯಿ ನಾ ತಿಂಗಳು ಪೂರ್ತಿ ನಡೆಸ್ತೆ, ಓಕೆನಾ? ಇನ್ನು 1,000 ರೂಪಾಯಿದಾಗ ನಾ ತಿಂಗಳು ಪೂರ್ತಿ ನಡೆಸ್ತೆ. ರೇಷನ್ ಪಪ್ಪ ತಂದು ಹಾಕ್ತಾರೆ. ಫೀಸ್ ಅವಾಗ ಅವಾಗ ಹಿಂಗೆ ಯಾವುದಾದ್ರೂ ಸೆಂಟರ್ನಾಗ ಏನಾದರೂ ನಮ್ಮ ಪಪ್ಪ ಖರ್ಚಿಗೆ ಕೊಟ್ಟರು ಒಂದು 500 ರೂಪಾಯಿ, ಹಂಗೆ ಕೊಟ್ಟರು ಅಂತಂದ್ರೆ ಅದಕ್ಕೆ ಏನು ಮಾಡ್ತೀನಿ, ಸೇವ್ ಮಾಡಿ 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 ಫೀಸ್ ಕಟ್ಟಾಕ್ತೆ, ಓಕೆನಾ? ಆಮೇಲೆ ನಮ್ಮ ಮನೆಯವ್ರು ಒಂದು 500 ರೂಪಾಯಿ, 100 ರೂಪಾಯಿ ಹಿಂಗೆ ಕೊಟ್ರು ಅಂತಂದ್ರೆ ಅದು ಏನು ಮಾಡ್ತೆ ನಾನು, ಹೀಗೆ ಜಮಾ ಜಮಾಸಿ ಫೀಸ್ ಕಟ್ಟಾಕ್ತೆ. 1 ರೂಪಾಯಿ ಭೀ ನಾ ಅನ್ನೆಸೆಸರಿ ಅಂತ 1 ರೂಪಾಯಿ ಭೀ ಖರ್ಚು ಮಾಡಲ್ಲ. ಎಷ್ಟು ಎಂಜಾಯ್ ಮಾಡಿದೆನೋ ಅಷ್ಟು ಈಗ ಅಷ್ಟೇ ಕಷ್ಟ ಅದ. ದೇವ್ರು ನೋಡ್ತಾ ಇರ್ತಾರೆ ಮ್ಯಾಲ, ಒಂದಿನಾರ ಒಂದಿನ ಸುಖ ಕೊಡ್ತಾರಂತ ನಂಗೆ ಭೀ ಆಸೆ ಅದ. ಸೊ ಇಷ್ಟ್ರಾಗೆ ನಾ ಜೀವನ ಮಾಡ್ತೆ. ಇಷ್ಟೇನದಲ್ಲ, ಇಷ್ಟ್ರಾಗೆ ನಾ ಜೀವನ ಮಾಡ್ತೆ, ಓಕೆನಾ? ನಾ ಒಂದು ಸೈಬರ್ ಝೋನ್ದಾಗ ಕೆಲಸ ಮಾಡ್ತೆ, ಚಿಕ್ಕ ಸೈಬರ್ ಝೋನ್ದಾಗ ಕೆಲಸ ಮಾಡ್ತೆ. ಸೊ 9:30 ಟು 6:30 ಕೆಲಸ ಮಾಡ್ತೆ. ಆಮೇಲೆ ಇಷ್ಟ್ರಾಗೆ ಜೀವನ ಚಲೋ ನಡೆದುದು. ಇಷ್ಟು ಕೊಟ್ಟರು ಭೀ ಸಾಕು. ನಮ್ಗಿಂತ ಕೆಳಗೆ ಎಷ್ಟೋ ಮಂದಿ ಎಷ್ಟೋ ರೋಡ್ ಮೇಲೆ ಮುಕ್ಕೊಂಡು ಜೀವನ ಮಾಡ್ಲತ್ತಾರ. ಅಂಥ ಕಷ್ಟರ ನಮಗೆ ಬಂದಿಲ್ಲ, ಓಕೆನಾ? ಅಂಥ ಕಷ್ಟ ನಮಗೆ ಬ್ಯಾಡ ಭೀ, ಅಂಥ ಕಷ್ಟ ನಮ್ಮ ಎನಿಮೀಸ್ ಭೀ ಇರಬಾರ್ದು ಅಂತ ನಾ ಇದು ಮಾಡ್ತೆ. ಸೊ ಇಷ್ಟೇ ಕೊಟ್ಟಾರಲ್ಲ, ಟೈಮಿಗೆ ಕಮ್ಮಿ ಇಲ್ದಪ್ಲೆ ಊಟ ಸಿಗ್ಲತ್ತದಲ್ಲ, ಅಷ್ಟು ಸಾಕು. ಬೆಂಗ್ಳೂರ್ನಾಗ 11,000ದಾಗ ಜೀವನ ಮಾಡ್ಲಕ್ಕಾಯ್ತದ? ಆಗಲ್ದಲ್ಲ. ದೇವ್ರು ಹೆಂಗೋ ಕೊಡ್ಲತ್ತಾನ, ದೇವ್ರು ನಮ್ಮ ಕಡೆ ಹನ ಇನ್ನ ಅಲ್ಲ, ಅದಕ್ಕೆ ಸಾಕಿಷ್ಟೇ, ಓಕೆನಾ? ನನ್ನ ಪೇಮೆಂಟ್ ಇವತ್ತು ನಾ ರಿವೀಲ್ ಮಾಡಿದೆ. <laughs> ಬಾಯ್. ಹಾಯ್. ಸೊ ನಿಮಗೂ ಈ ವಿಡಿಯೋ ಚಲೋ ಅನಿಸಿದ್ರು ಆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಈಗ ಸದ್ಯಕ್ಕೆ ನನಗೆ, ನನ್ನ ಪರಿಸ್ಥಿತಿ ನೀವು ತಿಳ್ಕೊಂಡು ನಿಮ್ಮ ಸಪೋರ್ಟ್ ಜಾಸ್ತಿ ಅದ ನನಗೂ. ನಿಮ್ಮ ಸಪೋರ್ಟ್ಲಿ ನಾ ಜಸ್ಟ್ ಒಂದು ನನ್ನ ಮಗಳಿಗೆ ಒಂದು ಚಲೋ ಫ್ಯೂಚರ್ ಕೊಡಬೇಕು ಅಂತ ನಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನನ್ನ ಥರ ಜೀವನ ಆಕಿಂದ ಆಗಬಾರ್ದು ಅಂತಂದು ನಾ ಇದು ಮಾಡೀನಿ. ಸೊ ಅದಕ್ಕೆ ನಂಗೆ ನಿಮ್ಮ ಸಪೋರ್ಟ್ ಎಲ್ಲ ಬೊಕ್ಕೊಳ್ ನೆಸೆಸಿಟಿ ಅದ. So please support ಮಾಡಿರಿ, ಬೀದರ್ ಹುಡುಗಿಗೆ ಸಪೋರ್ಟ್ ಮಾಡಿರಿ. ಪ್ಲೀಸ್, ಪ್ಲೀಸ್, ಪ್ಲೀಸ್. ಆದಷ್ಟು ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫುಲ್ ವಿಡಿಯೋ ವಾಚ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತು ಹೊಸ ವಿಡಿಯೋ, ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಬಾಯ್.